ಭಾರತದಾದ್ಯಂತ ಭರ್ಜರಿ ಸಂಭ್ರಮಾಚರಣೆ ನಡೀತಾ ಇದೆ. ಯಾಕಂದ್ರೆ ಭಾನುವಾರ ಭಾರತ ICC ಮಹಿಳಾ ಕ್ರಿಕೆಟ್ ವಿಶ್ವಕಪ್ 2025 ಗೆದ್ದು ಮೊದಲ ಬಾರಿಗೆ ಪ್ರಶಸ್ತಿಯನ್ನ ಎತ್ತಿ ಹಿಡಿದು ಇತಿಹಾಸವನ್ನ ಕ್ರಿಯೇಟ್ ಮಾಡಿದೆ. ಫೈನಲ್ನಲ್ಲಿ ಭಾರತ ದಕ್ಷಿಣ ಆಫ್ರಿಕಾವನ್ನ 52 ರನ್ಗಳಿಂದ ಸೋಲಿಸಿತು. ಕಿಕ್ಕಿರಿದು ತುಂಬಿದ್ದ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಭಾರತ Trophy ಗೆಲ್ಲೋ ನೆಚ್ಚಿನ ತಂಡವಾಗಿತ್ತು. Team India ಈ Trophy ಗಾಗಿ ಬಹಳ ಟೈಮ್ನಿಂದ ಕಾಯ್ತಾ ಇತ್ತು. ವಿಶ್ವಕಪ್ ಗೆದ್ದ ಮೇಲೆ ಭಾರತದ ನಾಯಕಿ Harmanpreet Kaur Trophy ಯನ್ನ ಪಡೆಯೋದಕ್ಕೆ ಹೋದಾಗ ಅದು ಎಲ್ಲರ ಗಮನ ಸೆಳೆದಿದೆ. ಎಸ್, ICC ಅಧ್ಯಕ್ಷ ಜಯ್ ಶಾ Trophy ಹಿಡಿದು ವೇದಿಕೆ ಮೇಲೆ ನಿಂತಿದ್ರು. Harmanpreet Kaur ಬಂದು ಅವರ ಕೈ ಕುಲುಕಿದ್ರು. ನಂತರ ಹರ್ಮನ್ ಅವರು ಜಯ್ ಶಾ ಅವರ ಪಾದಗಳನ್ನ ಮುಟ್ಟೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಜಯ್ ಶಾ ಅವರು ಹಾಗೆ ಮಾಡದ ಹಾಗೆ ತಡೆದ್ರು. ನಂತರ ಅವರು ಆಕೆಯ ಮುಂದೆ ನಮಸ್ಕರಿಸಿ ಗೌರವ ವ್ಯಕ್ತಪಡಿಸಿದ್ರು. ಜಯ್ ಶಾ Harmanpreet Kaur ಅವರಿಗೆ ಗೌರವ ತೋರಿಸಿದ್ದಲ್ಲದೆ ನಮ್ಮ ದೇಶದ ಹೆಣ್ಣು ಮಕ್ಕಳು ಯಾವುದರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನ ತೋರಿಸಿದ್ರು. Harmanpreet Kaur ಅವರಿಗೆ Trophy ಹಸ್ತಾಂತರಿಸಿದ ಮೇಲೆ ಜಯ್ ಶಾ ತಕ್ಷಣ ವೇದಿಕೆಯಿಂದ ಕೆಳಗಿಳಿದ್ರು. ನಂತರ ಭಾರತೀಯ ತಂಡ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತು. ಈ ಇಡೀ ಘಟನೆಯ ವಿಡಿಯೋವಂತೂ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು Harmanpreet Kaur ಹೊಸ ಸೆಲೆಬ್ರೇಷನ್ಗೂ ಕೂಡ ನಾಂದಿ ಹಾಡಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಚಾಂಪಿಯನ್ ಪಟ್ಟ ಅಲಂಕರಿಸೋ ತಂಡ ರೋಬೋಟ್ ವಾಕ್ನೊಂದಿಗೆ ಬಂದು Trophy ಸ್ವೀಕರಿಸ್ತಾ ಇದ್ರು. ಆದರೆ Harmanpreet Kaur ಈ ನಡೆಯನ್ನ ಅನುಸರಿಸಲಿಲ್ಲ. ಬದಲಿಗೆ ಸಹ ಆಟಗಾರ್ತಿಯರಿಗೆ Trophy ತಗೋ ಕೊಡಲ್ಲ ಅನ್ನೋ ರೀತಿಯಲ್ಲಿ ಸಂಭ್ರಮಿಸಿ ಕಪ್ ಎತ್ತಿ ಹಿಡಿದಿದ್ದಾರೆ. ಇದೇ ಮುಂದೆ ಹೊಸ ಟ್ರೆಂಡ್ ಸೃಷ್ಟಿಸೋ ಸಾಧ್ಯತೆ ಕೂಡ ಇದೆ. ಸೊ Harmanpreet Kaur ಅವರ ತಗೋ ಕೊಡಲ್ಲ ಸಂಭ್ರಮದ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಅಭಿಮಾನಿಗಳಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.